ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಇವಾಗ ಚಿತ್ರಾನ್ನ ಮಾಡಿರೋದು. ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು. ಇವಾಗ ಕುಕ್ಕಿಂಗ್ ವಿಡಿಯೋ ಮಾಡಬೇಕು. ರೆಡಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ. ದಿನ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತಲೇ ಬೇಜಾರು. ಬಾತು, ಚಿತ್ರಾನ್ನ, ರೈಸ್ ಐಟಮೇ ಜಾಸ್ತಿ ಆಗುತ್ತೆ. ರೊಟ್ಟಿ ಚಪಾತಿ ತೊಗೊಂಡೋಗೋಕ್ಕಾಗಲ್ಲ. ಹಾಗಾಗಿ ರೈಸ್ ಐಟಮೇ ಜಾಸ್ತಿ ಬಾಕ್ಸಿಗೆಲ್ಲ, ಲಂಚ್ ಬಾಕ್ಸ್ಗೆ. ಹಾಗಾಗಿ ಇವತ್ತು ನಾನೇ ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡಿದ್ದೀನಿ. ನೋಡಿ, ಇವಾಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಇನ್ನು ತೆಂಗಿನಕಾಯಿನ ಹೆಚ್ಕೋಬೇಕು. ತುರಿಯೋಕ್ಕೋಗಲ್ಲ, ಹೆಚ್ಕೋತೀನಿ. ಹಾಗೆ ಬದನೆಕಾಯಿ, ಮೆಂತ್ಯ ಸೊಪ್ಪೆಲ್ಲ ತೊಳೆದಿಟ್ಕೊಂಡು ಇವಾಗ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಒಂದೊಂದು ಸರಿ ಎಲ್ಲೆಲ್ಲೋ ಇರುತ್ತೆ ಇದು, ಸ್ಟ್ಯಾಂಡ್ಗೆ ಕ್ಲಿಪ್ ಹಾಕೋಬೇಕು. ಸದ್ಯ ಸಿಕ್ತು. ಹುಡುಕಿ ಹುಡುಕಿ ಸಾಕಾಗ್ಬಿಡುತ್ತೆ ಕೆಲವು ಟೈಮ್. ನಮ್ಮ ಮನೆಯವ್ರು ಎಲ್ಲೆಲ್ಲೋ ಇಟ್ಬಿಡ್ತಾರೆ. ಹಾಗಾಗಿ ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು. ಸ್ವಲ್ಪ ಬಿಸಿನೀರು ಇಟ್ಕೊಂಡು ಕುಡಿತೀನಿ ಫಸ್ಟ್. ಮಿಕ್ಸಿ ಬೇರೆ ಹಾಳಾಗ್ಬಿಟ್ಟಿದೆ. ಹೊಸ ಮಿಕ್ಸಿ ತಂದು ಒಂದು 6 ತಿಂಗಳಾಯ್ತು ಅಷ್ಟೇ, ಹಾಳಾಗ್ಬಿಟ್ಟಿದೆ, ಸ್ಟಾರ್ಟೇ ಆಗ್ತಾಯಿಲ್ಲ. ಹೋಗಿ ಮತ್ತೆ ಏನು ತೋರಿಸ್ಬೇಕು, ತೊಗೊಂಡೋಗ್ಬೇಕು, ಸಿಟಿಗೆ ಹೋಗಬೇಕು. ಅದೇ ಬೇಜಾರು, ಏನು ಮಾಡೋದು. ಹೊಸ ಅದು ಪ್ರೆಸ್ಟೀಜ್ ಅಂತ ತೊಗೊಂಡಿದ್ದು, ಅದೇನು ಇದೋ ಗೊತ್ತಿಲ್ಲ, 6 ತಿಂಗಳಿಗೇ ಇದಾಗ್ಬಿಟ್ಟಿದೆ, ಕೆಟ್ಟೋಗ್ಬಿಟ್ಟೈತಿ. ಒಳ್ಳೆ ಕಂಪ್ನಿ ಅನ್ನೋದು ಅಷ್ಟೇ. ನೋಡಿ, ಇದೇ ಮಿಕ್ಸಿ. ಇದನ್ನು ತೊಗೊಂಡೋಗಿ ಏನಾಗಿದೆ ಅಂತ ಚೆಕ್ ಮಾಡಿಸ್ಬೇಕು. ಅದಕ್ಕೊಂದು ಕೆಲಸ. ನೋಡೋಣ, ಮಧ್ಯದಲ್ಲಿ ಒಂದ್ಸರಿ ಫ್ರೀ ಮಾಡ್ಕೊಂಡು ಹೋಗಬೇಕು ಸಿಟಿಗೆ. KT ಸ್ಟ್ರೀಟಲ್ಲಿ ತೊಗೊಂಡು ಬಂದಿದ್ದು. ಯಾವ ಕಂಪ್ನಿಗಳು ಈಗ ಅಷ್ಟಾಗಿ ಚೆನ್ನಾಗಿ ಕ್ವಾಲಿಟಿ ಬರ್ತಾಯಿಲ್ಲ ಮೊದಲು ಥರ. ಡೆಲಿಕೇಟ್. ನಾವು ತೀರಾ ಏನು ರಫ್ ಹ್ಯಾಂಡ್ಲ್ ಮಾಡಲ್ಲ, ಆದರೂ ಕೂಡ ಹಾಳಾಗೈತೆ.
ಏನು ಕಂಪ್ನಿಗಳು, ಆ ಕಂಪ್ನಿ ಚೆನ್ನಾಗಿರುತ್ತೆ, ಈ ಕಂಪ್ನಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸುಮ್ಮನೆ ತೊಗೊಳೋದು ಅಷ್ಟೇ, ವೇಸ್ಟು. ನಮ್ದು ಅವಾಗ ಬಟರ್ಫ್ಲೈ ತೊಗೊಂಡಿದ್ದು 6 ವರ್ಷ ಆಯಿತು. 6 ವರ್ಷದಲ್ಲಿ ಈಗ ಮಧ್ಯದಲ್ಲಿ ರೀಸೆಂಟಾಗಿ ಒಂದು ವರ್ಷದಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಒಂದೆರಡು ಸರಿ ರಿಪೇರಿ ಮಾಡಿಸ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಇನ್ನು 5 ವರ್ಷವೂ ತುಂಬ ಚೆನ್ನಾಗಿ ಬಂದಿದೆ. ಇದೇ ಚೆನ್ನಾಗಿಲ್ಲ. ಪ್ರೆಸ್ಟೀಜ್ ಅಂತ ತೊಗೊಂಡ್ರೆ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಮನೇಲಿ ಮಿಕ್ಸಿ ಇರಲಿ ಅಂತ ತೊಗೊಂಬಂದೆ, ಅದೇ ಆಫ್ ಆಗೋಯ್ತು. ಈಗ ಹಳೆ ಮಿಕ್ಸಿ ಬಟರ್ಫ್ಲೈನೇ ಯೂಸ್ ಮಾಡ್ತಾಯಿದ್ದೀನಿ, ಅದೇ ಚೆನ್ನಾಗಿ ಬರ್ತಾಯಿದೆ. ನೀಟಾಗಿ ಕೂಡ ಸಣ್ಣ ಕೂಡ ಸಮಿಯುತ್ತೆ. ಏನು ಮಾಡೋದಪ್ಪ, ಒಂದೊಂದು ಸರಿ ಅಡುಗೆ ಮಾಡೋಕ್ಕೆ ಸಡನ್ನಾಗಿ ಮಿಕ್ಸಿ ಇಲ್ಲ ಅಂತ ಅಂದರೆ ಕಲ್ಲಲ್ಲಿ ರುಬ್ಬಕ್ಕೆ ಹಿಂಸೆ ಅಲ್ವಾ. ನೋಡಿ, ರಾತ್ರಿ ರೈಸು ಇನ್ನೂ ಅಷ್ಟೊಂದಿದೆ, ಊಟ ಮಾಡಿಲ್ಲ. ಮೆಂತ್ಯ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ ಸಾಂಬಾರಿಗೆ, ಬದನೆಕಾಯಿ. ನೋಡಿ ಎಷ್ಟೊಂದು ಕೆಲಸ ಇದೆ ಅಂತ. ಇನ್ನೂ ಸುಮಾರು ಕೆಲಸ ಐತೆ, ಇನ್ನೂ ಸ್ನಾನ ಆಗಿಲ್ಲ. ಅಡುಗೆ ಒಂದು ಮಾಡಿಬಿಟ್ಟು ವೀಡಿಯೋ ಒಂದು ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡೋದಾದರೆ ನಾನು ಹೊರಡ್ತೀನಿ. ಕಾಫಿ ಕುಡಿತಾ ಇಲ್ವಲ್ಲ, ಅದಕ್ಕೆ ಬಿಸಿನೀರು ಸಕ್ಕ ಸುಡ್ತಾಯಿದೆ. ಬಿಸಿ ಬಿಸಿ ಒಂಚೂರು ನೀರು ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿ ಅಡುಗೆ ಮಾಡಿ. ರೈಸ್ ಮಾಡಲ್ಲ, ರೈಸ್ ಅದೇ ಆಗುತ್ತೆ ಅನಿಸುತ್ತೆ. ಇಲ್ಲ ಇಡ್ಲಿಗೋ ದೋಸೆಗೆ ನೆನೆಸ್ಕೋಬೇಕು, ಅಷ್ಟು ಹಾಕೋಕ್ಕೂ ಆಗಲ್ಲ, ಇಡ್ಲಿ ದೋಸೆ ಜಾಸ್ತಿ ಆಗುತ್ತೆ. ರಾತ್ರಿ ಊಟ ಮಾಡಿರಲಿಲ್ಲ, ಹಾಗಾಗಿ ಉಳೀತು, ಇಲ್ಲಾಂದಿದ್ರೆ ಖಾಲಿ ಆಗೋದು. ಸಕ್ಕ ಸುಡ್ತಾಯಿದೆ. ಈ ರೂಮ್ದು ಬೆಡ್ಶೀಟ್ ಕೂಡ ಮಡಚಿಲ್ಲ. ಎದ್ದಂಗೆ ಬಂದೆ ಇವತ್ತು. ಡೈಲಿ ನಾನು ಮಡಚ್ತಾ ಇದ್ದೆ. ನೋಡಿ, ನನ್ನ ಮಗ ಮಲಗಿದ್ದ ಇಲ್ಲಿ ಇವತ್ತು, ಸಿಟ್ಟು ಮಾಡಿಕೊಂಡು ಮುನಿಸ್ಕೊಂಡು. ಹಾಸೋದು ಇಲ್ಲ ಒದ್ರಿ, ಬೆಡ್ಶೀಟ್ ಒಂದು ಮಡಚಿಟ್ಟಿದ್ದ ನನಗೇನೆ ಹೆಂಗೆಂಗೋ. ಇವೆಲ್ಲ ರೆಡಿ ಮಾಡ್ಕೋಬೇಕು. ಮಾಡ್ತೀನಿ, ಒಂದು 2 ನಿಮಿಷಕ್ಕೆ ಆಗ್ಬಿಡುತ್ತದೆಲ್ಲ. ಬಟ್ಟೆ ಐರನ್ ಆಗಿದೆ ಸದ್ಯ, ಐರನ್ ಮಾಡಿದ್ದಾರೆ ಸದ್ಯ. ಇಲ್ಲ ಅಂದಿದ್ರೆ ಅದಕ್ಕೂ ಹಿಂಸೆ ಆಗೋದು. ಡೈಲಿ ನಾನೇ ಮಾಡ್ಕೋತಾ ಇರೋದೀಗ. ಇವತ್ತೇನೋ ಮಾಡಿದ್ದಾರೆ. ಇವಾಗ ಅಡುಗೆ ಮಾಡಬೇಕೀಗ. ಅಡುಗೆಗೆ ಸ್ಟ್ಯಾಂಡೆಲ್ಲ ಸೆಟ್ ಮಾಡಿಕೊಂಡು ಅಡುಗೆ ಮಾಡಬೇಕು. ನೋಡಿ, ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಇದು ಆನ್ಲೈನಲ್ಲಿ 550ಏನೋ ಇರಬೇಕು ಅನಿಸುತ್ತೆ. ಆದರೆ ಇಷ್ಟೇ ಕೊಡೋದು, ಕ್ಲಿಪ್ ಕೊಡೋಲ್ಲ. ಕ್ಲಿಪ್ನ ನಾವು ಸಪ್ರೇಟಾಗಿ ತೊಗೋಬೇಕು.
ಇದಕ್ಕೆ ಸೆಟ್ ಮಾಡಿಕೊಂಡು ಅಡುಗೆ ರೆಡಿ ಮಾಡಿಕೊಂಡು ಅಡುಗೆ ಮಾಡಿ ಹೋಗಬೇಕು. ಅಡುಗೆನ ಮಾಡೋಕೆ ಇಟ್ಕೊಂಡ್ರೆ ಎಲ್ಲ ಮಾಡಿಕೊಂಡ್ರೆ ಸರಿ, ಎಲ್ಲನೂ ಹದ ಮಾಡ್ಕೊಂಡು ಮಾಡ್ತೀನಿ ಅಂದರೆ ಬೇಜಾರು. ಯಾಕಂದರೆ ಫಾಸ್ಟಾಗಿ ಆಗಲ್ಲ, ಎಲ್ಲನೂ ರೆಡಿ ಮಾಡಿ ತೋರಿಸಿ ಆಮೇಲೆ ಮಾಡಬೇಕಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ, ಅದೇ ಟೈಮು ಹಾಳಾಗೋದು, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ಫಸ್ಟು ಅಡುಗೆ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ. ಬಾಯ್. ಮಸಾಲೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಹುಚ್ಚೆಳ್ಳು ಹಾಕ್ಬಿಟ್ಟು, ಹುಚ್ಚೆಳ್ಳು ಹಾಲು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಹುಚ್ಚೆಳ್ಳನ್ನ ರುಬ್ಬಿಟ್ಕೊಂಡಿದ್ದೀನಿ, ರುಬ್ಬಿ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ಸಾಂಬಾರ್ಗೆ ಏನು ಬೇಕು ಎಲ್ಲನೂ ಮಸಾಲೆಗಳೆಲ್ಲ ರುಬ್ಬಿಟ್ಕೊಂಡು ಒಗ್ಗರಣೆ ಹಾಕೋಬೇಕೀಗ. ರುಬ್ಬಿಟ್ಕೊಂಡು ಆಗಿದೆ ನೋಡಿ. ಆಲೂಗೆಡ್ಡೆ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಜಿಯೋ ಮಾರ್ಟಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡೆ. ಆರ್ಡರ್ ಮಾಡಿ ಜಿಯೋ ಮಾರ್ಟಲ್ಲಾದರೆ ಒಂದು ಕಾಲು ಗಂಟೆಗೆಲ್ಲ ಬಂದ್ಬಿಡುತ್ತೆ. ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬಂದೇ ಬಿಡ್ತು. ಈಗ ಹೆಚ್ಚಾಕೋಬೇಕು, ಆಲೂಗೆಡ್ಡೆನೇ ಇರಲಿಲ್ಲ ಒಂದು. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೋತೀನಿ. ಇವಾಗ ಸಾಂಬಾರು ಮಾಡಾಯಿತು. ಹುಚ್ಚೆಳ್ಳಾಕಿ ಸಾಂಬಾರು ಮಾಡಿರೋದು ಎಂಥ ಟೇಸ್ಟ್ ಅಂತೀರಾ, ತುಂಬ ಚೆನ್ನಾಗತ್ತೆ. ಇವಾಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋಷ್ಟು ಟೈಮ್ ಇಲ್ಲ, ಹಾಗಾಗಿ ನಾನು ಮಾಡಿಟ್ಕೊಂಡಿರೋಂಥ ಚಿತ್ರಾನ್ನ ಮತ್ತು ರಾತ್ರಿ ಮೊಟ್ಟೆ ಸಾರು ಮಾಡಿದ್ದು ತಿಂದಿಲ್ಲ, ಅದನ್ನು ಹಂಗೆ ಬಿಟ್ಟು ಸಾಂಬಾರು ಹಾಕೊಂಡು ಹೋಗ್ತಾ ಇದ್ದೀನಿ. ಅನ್ನ ಸ್ವಲ್ಪ ಉಳಿದಿತ್ತು ಅಂತ ಹೇಳಿದ್ದಲ್ಲ ನೋಡಿ, ಇದೇ ಅನ್ನ ತೊಗೊಂಡಿದ್ದೀನಿ, ವೇಸ್ಟ್ ಮಾಡೋದಕ್ಕೆ ಅಲ್ವಾ, ಹಾಗಾಗಿ ಮಧ್ಯಾಹ್ನಕ್ಕೆ ಅದೇ ಅನ್ನ ತೊಗೊಂಡಿದ್ದೀನಿ. ಅನ್ನನವೇಸ್ಟ್ ಮಾಡಬಾರ್ದು, ಎಷ್ಟೋ ಜನಕ್ಕೆ ಊಟನೇ ಇರಲ್ಲ ಅಲ್ವಾ, ಅಂಥದ್ರಲ್ಲಿ ಮಾಡಿರೋ ಅಂಥ ಅನ್ನನವೇಸ್ಟ್ ಮಾಡೋಕ್ಕಾಗತ್ತಾ? ಎಲ್ಲನೂ ಇಡ್ಲಿ ದೋಸೆಗೆ ಹಾಕೋಕ್ಕಾಗಲ್ಲ, ಜಾಸ್ತಿ ಇದೆ. ಹಾಗಾಗಿ ಅನ್ನ ವೇಸ್ಟ್ ಮಾಡಲ್ಲ ನಾನು. ಅನ್ನನವೇಸ್ಟ್ ಮಾಡಬಾರ್ದು, ಎಷ್ಟೋ ಜನಕ್ಕೆ ಊಟನೇ ಇರಲ್ಲ, ಎಷ್ಟು ಕಷ್ಟಪಡ್ತಾರೆ ಜೀವನ ಮಾಡೋದಕ್ಕೆ. ಅಂಥದ್ರಲ್ಲಿ ನಮಗೆ ದೇವ್ರು ಇಷ್ಟು ಕೊಟ್ಟಿರೋದೇ ಪುಣ್ಯ ಅಲ್ವಾ. ನಿಜವಾಗ್ಲೂ ದೇವರು ನಮ್ಮನ್ನ ಒಂದು ಮೂರೊತ್ತು ಊಟ ತಿಂಡಿಗೆ ತೊಂದರೆ ಇಲ್ದಂಗೆ ಬದುಕಿಸಿದಾನಲ್ಲ, ಅದಕ್ಕೆ ದೇವ್ರಿಗೆ thanks ಹೇಳಬೇಕು, ನಿಜ ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮೆಡಿಕಲ್ಗೆ ಬೇರೆ ಹೋಗಬೇಕು, ಟೈಮ್ ಆಗಿದೆ. ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.